ಬೇಗನೆ ನೆರವೇರಿಸಿಕೊಡುವಂತಹ ಇಂತಹ ಮುದ್ರೆಗಳು ಮೊದಲು ನಾನು ಪರಿಪೂರ್ಣತೆಯಾಗಿ ಸತ್ ಬೇರೆ ಸಮಯದಲ್ಲಿ ಮಾಡಲೇಬಾರದು. ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಅದೇ ರೀತಿಯಾಗಿ srichakra ದ ಮುದ್ರೆಗಳು ಮುಂದುವರೆದಂಥ ಈ ಸಂಚಿಕೆ ಇಂದು ನಾಲ್ಕನೆಯ ಸಂಚಿಕೆ. ಈಗಾಗಲೇ ನೀವು ಮೂರು ಮುದ್ರೆಗಳನ್ನು, ಮೂರು ಆವರಣಗಳನ್ನು ಈಗಾಗಲೇ ನಾನು ಹೇಳಿಕೊಟ್ಟಿರುವಂಥದ್ದು, ನೀವುಗಳು ಕೂಡ ಅದನ್ನು ಅಭ್ಯಾಸ ಮಾಡಿರುವಂಥದ್ದು, ಅದನ್ನು ನೋಡಿ ನೀವು ಕೂಡ ಅದರ ಅನುಭವವನ್ನು ತಗೊಂಡಿರುವಂಥದ್ದು. ಈ ಅನುಭವ ಒಂದು ಸ್ವಲ್ಪ ಆಗಬೇಕಂದ್ರೆ ಒಂದು ಸ್ವಲ್ಪ ದಿನಗಳ ಕಾಲ ಅಭ್ಯಾಸ ಬಹಳ ಮುಖ್ಯ ಆಗುತ್ತೆ. ನಾ ಹೇಳುವಂಥ ಒಂಬತ್ತು ನವವರ್ಣ ಮುದ್ರೆಗಳನ್ನು ಹೇಳುವಂಥದ್ದು, ಅದರಲ್ಲಿ ಒಂದು ಮುಂಚಿತವಾಗಿ ಒಂದು ಕೆಲವು ತಿಂಗಳ ಹಿಂದೆ ಈಗಾಗಲೇ ಒಂದು ಹೇಳಿರುವಂಥದ್ದು, ಕಂಟಿನ್ಯೂ ಆಗಿ ಮೂರು ಮುದ್ರೆಗಳು ಆಗಿರುವಂಥದ್ದು. ಎಲ್ಲ ಮುದ್ರೆಗಳು ಮಾಡಬೇಕಂತ ಏನಿಲ್ಲ, srichakra ದ ಆವರಣ ಮುದ್ರೆಗಳು ಅದರಲ್ಲಿ ನಿಮಗೆ ಯಾವುದು ಇಷ್ಟ ಆಗುತ್ತೆ, ಯಾವುದು ಅನುಕೂಲ ಆಗುತ್ತೋ ಅಂತಹ mudra, ಅಂತಹ ಬೀಜ ಮಂತ್ರವನ್ನು ನೀವು ದಿನನಿತ್ಯ ಅಭ್ಯಾಸ ಮಾಡಿದರೆ ತುಂಬ ಅನುಕೂಲಕರ ಆಗುತ್ತೆ. ಅಂತಹ ಮುದ್ರೆಗಳನ್ನು ದಿನನಿತ್ಯ ಅಭ್ಯಾಸ ಮಾಡುವಂಥದ್ದು ನೀವು ರೂಢಿ ಮಾಡಿಕೊಂಡ್ರೆ ನಿಮ್ಮ ಮನಸ್ಸಿನಲ್ಲಿ ಏನು ಅಂದ್ಕೊಳ್ತೀರಿ ಅಂತಹ ವಿಚಾರಗಳು ಬೇಗನೆ ನೆರವೇರಿಸಿಕೊಡುವಂತಹ ಇಂತಹ ಮುದ್ರೆಗಳು, ಇಂತಹ ಬೀಜ ಮಂತ್ರಗಳನ್ನು ನಾವು ಸತತವಾಗಿ ಅಭ್ಯಾಸ ಮಾಡಬೇಕು. ಈಗ ಒಂದು ಹಂತಕ್ಕೆ ನಾವು ಹೋಗ್ತೀವಿ, ಅಷ್ಟೇ ಸಾಕಾಗುವುದಿಲ್ಲ, ಇನ್ನೂ ಮೇಲೆ ಮೇಲೆ ಹೋಗ್ತಾ ಇರಬೇಕು. ಅದರಿಂದ ನಮ್ಮ ಸ್ವಾರ್ಥ ಅಲ್ಲ, ಅದರಿಂದ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನುವ ರೀತಿಯಲ್ಲಿ ನಾವು ಏನು ಮಾಡ್ತೀವಿ ಮತ್ತೆ ವಾಪಸ್ ಅಲ್ಲೇ ಬಿಡುವಂಥದ್ದು ಆಗುತ್ತೆ ಹೊರತಾಗಿ ಬೇರೆ ಏನೂ ಇಲ್ಲ. ಆದರೆ ಸ್ವಾರ್ಥ ಮನೋಭಾವಗಳು, ದುಷ್ಟ ಮನೋಭಾವಗಳು ಅದು ಇದ್ದಾಗ ನಿಮಗೆ ಅಹಂಕಾರ, ಇನ್ನೂ ಅನೇಕ ರೀತಿಯಾದ ದುಷ್ಟ ಚಟಗಳನ್ನು ಬೆಳೆಸುವಂಥದ್ದಕ್ಕೆ ಇದಾಗುತ್ತೆ. ಸಾತ್ವಿಕ ಗುಣಗಳು ನಿಮ್ಮಲ್ಲಿ ಇದ್ದಾಗ ಅದನ್ನು ವಾಪಸ್ ಸಮಾಜಕ್ಕೆ ಕೊಡುವಂಥ ಪ್ರಕೃತಿ ನಿಮ್ಮದಾಗುತ್ತೆ. ನೀವೇ ಪ್ರಕೃತಿ ಮತ್ತೆ ವಾಪಸ್ ಪ್ರಕೃತಿಯಲ್ಲಿ ಲೀನ ಮಾಡುವಂಥದ್ದು ಕೆಲಸ. ಇಲ್ಲಿ ಒಬ್ಬರಿಂದ ಒಬ್ಬರು, ಎಲ್ಲರೂ ಒಬ್ಬರೇ ಆಗೋಕ್ಕಾಗೋದಿಲ್ಲ. ಒಬ್ಬರಿಂದ ಸಹಾನುಬಾಳ್ವೆ, ಸಮ್ಮತ ಬಾಳ್ವೆ, ಹೊಂದಾಣಿಕೆ ಮನೋಭಾವ, ಇವುಗಳನ್ನು ನಾವು ಯಾವಾಗ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಬರ್ತೀವಿ, ಅದು ನಮಗೆ ಎಲ್ಲ ರೀತಿಯಾದ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಈಗಾಗಲೇ ನಾನು ಹೇಳಿರುವಂಥದ್ದು. ಕೆಲವೊಬ್ರು ಹೇಳ್ತಾರೆ ಒಳ್ಳೆಯದಕ್ಕೆ ಕಾಲ ಇಲ್ಲ ಅಂಥೇಳಿ. ನೀವೇ ಡಿಸೈಡ್ ಮಾಡಿಬಿಟ್ರೆ ಹೇಗೆ ಒಳ್ಳೆಯದಕ್ಕೆ ಕಾಲ ಇಲ್ಲ ಅಂಥೇಳಿ? ಕಾಲ ಯಾವತ್ತೂ ಕೂಡ ಸತ್ಯಮೇವ ಜಯತೆ. ಅದು ನಾವು ತಿಳ್ಕೊಂಡಿರುವಂಥದ್ದು ತಪ್ಪು ಮನವರಿಕೆಯಿಂದ ನಾವು ಥಿಂಕ್ ಮಾಡುವಂಥ ವಿಚಾರಧಾರೆಗಳು ಆ ರೀತಿ ಇದ್ದಾಗ ನಮಗೆ ತಪ್ಪು ಆಗುತ್ತೆ, ಮೋಸ ಮಾಡುವವರು ಜಾಸ್ತಿ ಆಗ್ತಾರೆ. ಅದನ್ನು ಸ್ವಲ್ಪ ಯಾವತ್ತೂ ಕೂಡ ಕೆಟ್ಟದ್ದನ್ನು ಆಲೋಚನೆ ಮಾಡಬಾರ್ದು ಅಂತ ತುಂಬ ಸರಿ ನಾನು ಹೇಳ್ತೀನಿ. ನಮಗೆ ಬೇಕಾಗಿಲ್ಲ ಅದು. ನಾವು ಒಳ್ಳೆಯದಂದಾಗ ನಮಗೆ ಒಳ್ಳೆಯದೇ ಆಗುತ್ತೆ. ನಾನು ಒಳ್ಳೆಯವನು ಅಂತ ಹೇಳಿದಾಗೆ ನಮಗೆ ಒಳ್ಳೆಯದೇ. ನೀವು ಒಳ್ಳೆಯದು ಅನ್ನುವಂಥದ್ದು ನಿಮಗೆ ನೀವೇ ಸರ್ಟಿಫಿಕೇಟ್ ಕೊಡುವಂಥದ್ದನ್ನು ನಿಲ್ಲಿಸುವಂಥದ್ದು, ಇದು ಒಂದು ರೀತಿ ತಪ್ಪು ಕಲ್ಪನೆ ಆಗುತ್ತೆ. ನನ್ನ ವಿಚಾರಗಳು ಸತ್ವಮಯವಾಗಿರಬೇಕು, ನಾನು ಮಾಡುವಂತಹ ಕೆಲಸ ಸತ್ವಪೂರ್ಣವಾಗಿರಬೇಕು, ನಮ್ಮ ಸುತ್ತಲೂ ವಾಸಿಸುವಂತಹ ಜನಗಳು, ನಮ್ಮ ಮನೆ ಯಾವಾಗಲೂ ಕೂಡ ಸತ್ವಮಯವಾಗಿರಬೇಕು ಅಂತಂದರೆ ಮೊದಲು ನಾನು ಪರಿಪೂರ್ಣತೆಯಾಗಿ ಸತ್ವಮಯವಾಗಿರಬೇಕು. ಆದಾಗ ನಮಗೆ ಎಲ್ಲವೂ ಕೂಡ ಒಳ್ಳೆಯದು. ಅದಿರಲಿ, ಈ ಮುದ್ರೆಗಳನ್ನು ಇಂದು ಹೇಳ್ತೀನಿ. ಈ ಮುದ್ರೆಗಳನ್ನು ಸತತವಾಗಿ ಅಭ್ಯಾಸ ಮಾಡಿ. ಪ್ರತಿ ಸಲ ಹೇಳುವ ಹೇಳುವ ಹಾಗೆ ಸ್ನಾನಾದಿಗಳನ್ನು ಮಾಡಿ ಜಪ ಮಾಡುವ ಸಂದರ್ಭದಲ್ಲಿ ಮಾತ್ರ ಈ ಮುದ್ರೆಯನ್ನು ಮಾಡಬೇಕು, ಬೇರೆ ಸಮಯದಲ್ಲಿ ಮಾಡಲೇಬಾರದು. ನಿಮಗಾಗಿ ಅತ್ಯುತ್ತಮವಾದಂಥ ಒಂದು ಅವಕಾಶ ಈಗಾಗಲೇ ಅದು ಯಶಸ್ವಿಪೂರ್ಣವಾಗಿ ನಡೆದಿದೆ. ಅದು ಯಾವುದು ಅಂತ ನೋಡ್ತೀರಾ? ಇದೇ ಮುದ್ರಾ ಶಿಬಿರ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರ ಅದು ಮುಂಚಿತವಾಗಿ ಕೊನೆಯ ಶನಿವಾರ ಅಂತ ಇತ್ತು. ಕೆಲವೊಬ್ಬರಿಗೆ ಅನುಕೂಲಗಳು ಆಗ್ತಾ ಇರಲಿಲ್ಲ. ಈ ಮುದ್ರಾ ಶಿಬಿರವನ್ನು ಪ್ರತಿ ತಿಂಗಳು ನಾಲ್ಕನೇ ಶನಿವಾರದಂದು ಈ ಮುದ್ರಾ ಶಿಬಿರ ನಡೆಯುತ್ತೆ. ತಾವುಗಳು ಎಲ್ಲ ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕು. ಈಗಾಗಲೇ ಮುದ್ರಾ ಶಿಬಿರದಲ್ಲಿ ಬಂದು ಅವರು ಅನುಭವಿಸಿರ್ತಕ್ಕಂಥ ಆ ಸವಿಯ ನೆನಪುಗಳನ್ನು ಅವರು ನಮ್ಮ ಜೊತೆ ಹಂಚಿಕೊಂಡಿರುವಂಥದ್ದು, ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದು ಕೂಡ ಅವರು ಬಂದಿರುವಂಥದ್ದು, ಅವರ ನುಡಿಗಳನ್ನು ನೀವು ಕೇಳಿ, ಅವರನ್ನು ನೋಡಿ ಆನಂದಿಸಿ.
ಎಲ್ಲರಿಗೂ ನಮಸ್ಕಾರಗಳು. ಸತ್ಯ ಸತ್ಯನಾರಾಯಣ ಸ್ವಾಮಿಯವರ ಯೂಟ್ಯೂಬ್ ಪ್ರೋಗ್ರಾಮ್ ನೋಡಿ ನಾವು ಇನ್ಸ್ಪೈರ್ ಆಗಿ ಇಲ್ಲಿ ಬಂದಿದ್ದೇವೆ ಹಂಸ ಫೌಂಡೇಶನ್ಗೆ. ಇಲ್ಲಿ ನಾವು ಮುದ್ರೆಗಳ ಮೂಲಕ ನಾವು ಹೇಗೆ ಆಂತರಿಕ ಸಮಸ್ಯೆಗಳು ಹಾಗೂ ದೈಹಿಕ ಸಮಸ್ಯೆಗಳು ಹೇಗೆ ಗುಣ ಗುಣಪಡಿಸ್ಕೋಬೋದು ಅಂತ ಮುದ್ರೆಗಳ ಮೂಲಕ ನಮಗೆ ಸ್ವಾಮೀಜಿಗಳು ಬೋಧನೆ ಮಾಡಿದ್ದಾರೆ. ಮತ್ತು ನಾವು ಇದ್ರ ಮೂಲಕ ನಾವು ನಮ್ಮಲ್ಲಾಗೋ ಸಮಸ್ಯೆ ನಾವೇ ಪರಿಹರಿಸ್ಕೋಬೋದು ಅಂತ ಅವ್ರು ತೋರಿಸ್ಕೊಟ್ಟಿದ್ದಾರೆ. ಮತ್ತು ಇದರಿಂದ ನಮಗೆ ಹೆಚ್ಚು ಪಾಸಿಟಿವಿಟಿ ಬರುತ್ತೆ ಅಂತ ಭಾವಿಸ್ತಾ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ನೋಡಿದ್ರಲ್ವ ಅದರ ಲಾಭಗಳು ಎಷ್ಟು ಚೆನ್ನಾಗಿದೆ ಅಂತ ವಿಸ್ತಾರ ಮಾಡಿ ಹೇಳಿದರು. ನಾನು ಹೇಳುವುದಕ್ಕಿಂತ ಅವರು ಹೇಳಿದರೆ ನಿಮಗೆ ಇನ್ನೊಂದು ಸ್ವಲ್ಪ ನಿಮಗೆ ಭರವಸೆ ಬರುತ್ತೆ. ಅಂದಿನ ದಿನ ನಿಮಗೆ ವಿಶೇಷವಾಗಿ ಕುಬೇರ ಮುದ್ರೆ ಮಾಡುವುದು ಅಷ್ಟೇ ಅಲ್ಲದೆ ಅದರ ಆಕ್ಟಿವೇಶನ್ ಹೇಗೆ ಮಾಡ್ಕೋಬೇಕು ಅಂತೇಳಿ ಅಂದಿನ ದಿನ ನಿಮಗೆ ದೀಕ್ಷೆಯ ಸಮೇತ ನಿಮಗೆ ಅಂದು ನಿಮಗೆ ಹೇಳಿಕೊಡ್ತಾ ಬರ್ತೀವಿ. ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸಿ ಉತ್ತಮವಾದ ವ್ಯಕ್ತಿಗಳಾಗಿರಿ. ನಿಮ್ಮ ನಿಮ್ಮಿಂದ ಸಮಾಜ ಉದ್ಧಾರ ಆಗುವಂಥ ಎಷ್ಟೋ ಸನ್ನಿವೇಶಗಳು ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ಬ್ಲಾಕೇಜ್ ಅಂತ ನಾವು ಹೇಳ್ತೀನಿ, ಆ ರೀತಿ ಬ್ಲಾಕೇಜ್ ಆಗಿರುತ್ತೆ. ಬ್ಲಾಕೇಜನ್ನು ಓಪನ್ ಮಾಡಿ ವಿಶಾಲವಾದ ರೀತಿಯಲ್ಲಿ ಬದುಕಿ ಬಾಳಿ. ಮುದ್ರೆ ಶಿಬಿರದಲ್ಲಿ ಸಿಗೋಣವೇ? ಈಗ ಬನ್ನಿ, ಆ ಮುದ್ರೆ ಮತ್ತು ಹೆಸರು, ಆ ಮುದ್ರೆ ಮಾಡುವಂಥ ವಿಧಾನ ಹೇಗೆ ಅಂತ ತಿಳಿಯೋಣ ಒಂದೊಂದಾಗಿ. ಈಗ ಯಥಾವತ್ತಾಗಿ ಮುಂಚೆ ಹೇಗೆ ಮಾಡಿದ್ರೆ ಅದೇ ರೀತಿಯಲ್ಲಿ ಕೈನ ಈ ಥರ ಹಿಡಿಯುವಂಥದ್ದು. ಮೊದಲನೆಯದು ಈ ರೀತಿ ಮಾಡಿದ್ದೀರಿ. ಅದೇ ರೀತಿ ಸ್ವಲ್ಪ ಮೂಮೆಂಟಲ್ಲಿ ಲಾಸ್ಟ್ ಮಾಡಿರುವಂಥದ್ದು ಈ ರೀತಿ ಇದೆ ಅಲ್ವಾ? ಅಲ್ವ, ಇದೇ ರೀತಿ ಸಿಂಪಲ್ಲಾಗಿ. ಈಗ ಏನು ಮಾಡಬೇಕು, ನಾಲ್ಕನೆಯ ಮುದ್ರೆಯನ್ನು ಮಾಡುವಂಥದ್ದು ಜಸ್ಟ್ ಈ ರೀತಿ ಟಚ್ ಮಾಡುವಂಥದ್ದು. ಈ ಕೈಗಳು ಈ ಭಾಗದಲ್ಲಿ ಇಷ್ಟೇ ಇರಬೇಕು. ಇಷ್ಟೇ ಈ ಈ ಮುದ್ರೆಯ ಹೆಸರು ಸರ್ವ ವಶಂಕರಿ ಮುದ್ರಾ ಅಂಥೇಳಿ. ಎಲ್ಲವನ್ನು ವಶ ಮಾಡುವುದಕ್ಕೆ ಅಲ್ಲಿ ಹಿಂದೆ ಹೇಳಿರುವಂಥದ್ದು ಸರ್ವಾಕರ್ಷಿಣಿ, ಇಲ್ಲಿ ಸರ್ವ ವಶಂಕರಿ ಅಂಥೇಳಿ ಈ ಮುದ್ರೆ ಹೆಸರು. ಇದರ ಬೀಜ ಮಂತ್ರ, ಮುದ್ರೆಯ ಬೀಜ ಮಂತ್ರ ಇದು ಬ್ಲೂಮ್ ಅಂಥೇಳಿ. ಈ ಚಕ್ರದ ಬೀಜ ಮಂತ್ರ, ಈ ಚಕ್ರ ಬೀಜ ಮಂತ್ರ ಇಂತಿದೆ: ಹೈಂ ಕ್ಲೀಂ ಹಸಹೌ. ಮತ್ತೊಮ್ಮೆ ಹೇಳ್ತೀನಿ, ಹೈಂ ಕ್ಲೀಂ ಹಸಹೌ. ಈ ನಾಲ್ಕನೇ ಆವರಣ ಇದು.
ಸರ್ವ ಸೌಭಾಗ್ಯದಾಯಕ ಚಕ್ರ ಅಂತೇಳಿ. ಈಗ ಮುಂಭಾಗದಲ್ಲಿ ಈ ರೀತಿ ಬರುತ್ತೆ ಈ ಮುದ್ರ. ಹಿಂದೆ ಈಗಾಗಲೇ ತೋರಿಸಿರ್ತೀನಿ ಪೂರ್ತಿಯಾಗಿ. ಸ್ವಲ್ಪ ಸ್ವಲ್ಪ ಬದಲಾವಣೆಗಳಿರುತ್ತೆ. ಇನ್ನು ಮೇಲೆ ಕೆಲವೊಂದು ಮುದ್ರೆಗಳು ಸ್ವಲ್ಪ ಕ್ಲಿಷ್ಟಕರ ಆಗುತ್ತೆ. ಅದನ್ನು ಅಭ್ಯಾಸ ಈ ರೀತಿ ಒಂದು ಎರಡು ಮೂರು ನಾಲ್ಕು ಐದು ಹೀಗೆ ಮಾಡ್ತಾ ಬಂದಷ್ಟು ಅವು ಸುಲಭ ಆಗ್ತವೆ. ಏಕಾಏಕಿ ಒಂಬತ್ತನೇ ಮುದ್ರ, ಎಂಟನೇ ಮುದ್ರ ಸ್ವಲ್ಪ ಕ್ಲಿಷ್ಟಕರ, ಕನ್ಫ್ಯೂಸ್ ಕೂಡ ಇರ್ತವೆ. ಅದು ಈ ರೀ ಇಷ್ಟು ಚಿಕ್ಕ ಚಿಕ್ಕದನ್ನು ಈ ರೀತಿ ಮಾಡ್ತಾ ಬಂದಾಗ, ಈ ರೀತಿ ಇಟ್ಕೊಂಡಾಗ, ಈ ರೀತಿ ಇಟ್ಕೊಂಡಾಗ ನಿಮಗೆ ಈಸಿಯಾಗಿ ಬರೋದಕ್ಕೆ ತುಂಬ ಸಹಾಯ ಆಗುತ್ತೆ ಈ ಮುದ್ರೆ. ಏನಿಲ್ಲ, ಇಷ್ಟು ಇಟ್ಕೊಳ್ಳಿ, ಜಸ್ಟ್ ಈ ಥರ ಬನ್ನಿ, ಅಷ್ಟೇ ಸಾಕು. ಈ ಚಕ್ರ ಬಂದ್ಬಿಟ್ಟು ಸರ್ವ ಸೌಭಾಗ್ಯದಾಯಕ ಚಕ್ರ ಅಂಥೇಳಿ. ಈ ಬೀಜ ಮಂತ್ರ ಕೂಡ ನೀವು ದಿನನಿತ್ಯ ಮುದ್ರೆಗಳು ಎರಡೂ ಕೈಯಲ್ಲಿ ಹಿಡಿದಿರುವುದರಿಂದ ಈಗ ಜಪದ ಮಾಲೆಯಿಂದ ಹಿಡಿದು ನಾವು ಜಪ ಮಾಡೋದು ಕಷ್ಟಕರ ಆಗುತ್ತೆ. ಅದರಿಂದ ಒಂದು ಸಮಯವನ್ನು ಹದಿನೈದು ನಿಮಿಷ ಅಥವಾ ಹತ್ತು ನಿಮಿಷಗಳ ಕಾಲ ಒಂದು ಅಲಾರಮ್ ಸೆಟ್ ಮಾಡಿಕೊಳ್ಳಿ. ನಿಮಗೆ ಸುಲಭವಾಗಿ ನೀವು ಸೆಟ್ ಆದ ನಂತರ ನೀವು ಅದನ್ನು ಪ್ಲೇ ಮಾಡಿದ ನಂತರ ನೀವು ಆರಾಮ್ಸೆ ಈ ಮುದ್ರೆ ಇಟ್ಕೊಂಡು ಆರಾಮ್ಸೆ ಕೂತ್ಕೊಳ್ಳಿ. ಬೆಳಗಿನ ಜಾವ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಳಿತು ಜಪ ಮಾಡುವಂಥದ್ದು. ಸಂಧ್ಯಾಕಾಲದಲ್ಲಿ ಆದರೆ ದಕ್ಷಿಣ ಮತ್ತು ಪಶ್ಚಿಮಾಭಿಮುಖವಾಗಿ ಕುಳಿತು ಮಾಡುವಂಥದ್ದು. ಸಂಧ್ಯಾಕಾಲದಲ್ಲಿ ನೀವೇನು ಮಾಡುವುದಾದರೆ ಸ್ನಾನಾದಿಗಳನ್ನು ಮಾಡಿ ಮಾಡಬೇಕಾಗುತ್ತೆ. ಪ್ರತಿ ಬೆಳಿಗ್ಗೆ ಆದರೂ ಕೂಡ ಅಷ್ಟೇ, ಸಂಧ್ಯಾಕಾಲದಲ್ಲಿ ಕೂಡ ಅಷ್ಟೇ. ಸ್ನಾನಾದಿಗಳನ್ನು ಮಾಡಿ ಆನಂತರ ಈ ಮುದ್ರೆಯನ್ನು ಹಾಕಿ ಜಪ ಮಾಡುವಂಥದ್ದು ನೀವು ಮಾಡಿಕೊಳ್ಳಿ. ನೀವು ಮುದ್ರೆಯ ಬೀಜ ಮಂತ್ರ ಬೇಕಾದರೂ ಮಾಡಿ, ಇಲ್ಲದೇ ಇದ್ದರೆ ಚಕ್ರ ಬೀಜ ಮಂತ್ರ ಬೇಕಾದರೂ ಮಾಡಿ. ಎರಡೂ ಒಂದೇ ಲಾಭದಾಯಕ, ಏನು ಬೇರೆ ಏನು ಆಗುವುದಿಲ್ಲ. ಈ ಮುದ್ರೆಗಳನ್ನು ಸತತವಾಗಿ ನಮ್ಮ ಜೀವನದಲ್ಲಿ ಬಹಳ ಅವಶ್ಯವಾಗಿ ಬೇಕಾಗಿರುತ್ತೆ. ಮೊದಲು ಮನಸ್ಸು ನಿಯಂತ್ರಣಕ್ಕೆ ಬರುತ್ತೆ. ಮನಸ್ಸು ನಿಯಂತ್ರಣಕ್ಕೆ ಬಂದಾಗ ನಮಗೆ ಆರ್ಥಿಕವಾಗಿ ವೃದ್ಧಿ ಆಗುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ, ಕೆಟ್ಟ ಆಲೋಚನೆಗಳು, ದುಷ್ಟ ಚಟಗಳು ಕೂಡ ನಮ್ಮಿಂದ ದೂರ ಆಗ್ತಾ ಬರ್ತವೆ. ನಮ್ಮ ಸ್ನೇಹಿತರು, ಬಂಧು ಬಾಂಧವರು ಎಲ್ಲರೂ ಕೂಡ ನಮ್ಮಲ್ಲಿ ಒಂದು ರೀತಿಯಾದ ಆಕರ್ಷಣೆಯ ಮನೋಭಾವ ನಮ್ಮದಾಗುತ್ತೆ. ಈ ಚಿಕ್ಕದಾಗಿರುವಂಥ ಈ ಮುದ್ರೆಗಳನ್ನು ಕೇವಲ ಹತ್ತು ನಿಮಿಷ ಕಾಲ ಮಾಡಿದ್ರೆ ನಮ್ಮ ಜೀವನ ಪಾವನ ಆಗುತ್ತೆ ಅಲ್ವೇ? ಇಂಥ ಮುದ್ರೆಗಳನ್ನು ಯಾಕೆ ಮಾಡಬಾರ್ದು? ಅನ್ಯ ಖರ್ಚು ಇಲ್ಲ, ಅನ್ಯ ಸಮಯ ಕೂಡ ವ್ಯರ್ಥ ಆಗುವುದಿಲ್ಲ. ಒಂದು ಸ್ವಲ್ಪ ಹತ್ತು ನಿಮಿಷಗಳ ಕಾಲ ಕೊಡಿ ಸಾಕು. ಬೇರೆ ಮುದ್ರೆಗಳು ಬೇರೆ ಬೇರೆ ಸಮಯದಲ್ಲಿ ಮಾಡ್ಬೋದು, ಆದರೆ ಈ srichakra ದ ಮುದ್ರೆಗಳನ್ನು ಮಾತ್ರ ಸ್ನಾನಾದಿಗಳನ್ನು ಮಾಡಿ ಜಪ ಮಾಡುವ ಸಂದರ್ಭದಲ್ಲಿ ಮಾತ್ರ ಮಾಡಬೇಕು. ಬೇರೆ ಟೈಮಲ್ಲಿ ಎಂದೂ ಮಾಡಬೇಡಿ ದಯವಿಟ್ಟು.
ಇಷ್ಟು ಮಾಡ್ತೀರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಐದನೆಯ ಮುದ್ರೆಯ ಜೊತೆಯಲ್ಲಿ, ಐದನೆಯ ಬೀಜ ಮಂತ್ರದ ಜೊತೆಯಲ್ಲಿ, ಐದನೆಯ ಆವರಣದ ಜೊತೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.